ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Guledagudda ತಾಲೂಕಿನ ಹೌಸ್ನೂರ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಎಲ್ಲ ಹಳ್ಳಿಗಳಲ್ಲಿ ತಾಲೂಕು ಮಟ್ಟದ ವೈದ್ಯಾಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ರಾಜ್ಯ ಕಾರ್ಯಕರ್ತೆಯರು ಸೇರಿ ಸಭೆ ನಡೆಸಿ ಡೆಂಗ್ಯೂ ಮತ್ತು ಮಲೇರಿಯಾ ರೋಗವನ್ನ ನಿಯಂತ್ರಿಸಲು ಗ್ರಾಮದ ರೈತರಿಗೆ ತಿಳಿಸಿ ಹೇಳಲು ಆಶಾ ಕಾರ್ಯಕರ್ತೆಯರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ತಿಳಿಸಿ ಹೇಳಿದರು. ಈ ರೋಗವನ್ನ ತಡೆಗಟ್ಟಲು ಸೊಳ್ಳೆ ಪರದೆ ಹಾಗೂ ಸ್ವಚ್ಛತೆಯಿಂದ ಇರಬೇಕು, ಗ್ರಾಮದ ಎಲ್ಲ ಚರಂಡಿಗಳ ಸ್ವಚ್ಛತೆ ಬಗ್ಗೆ ನಿಯಂತ್ರಣವಿರಬೇಕು ಎಂದು ಪಂಚಾಯತ್ ಸದಸ್ಯರಿಗೆ ಮನವಿ ಮಾಡಿದ್ರು. ಹಾಗೂ ಬಾಲ್ಯ ವಿವಾಹ ಅಂತವರ ಬಗ್ಗೆ ಗಮನ ಹರಿಸಬೇಕು ಮತ್ತು ಯೂನಿಯನ್ ಬ್ಯಾಂಕ್ನ ಅಧಿಕಾರಿ ಮಾತನಾಡಿ ರೈತರಿಗೆ ಜೀವ ವಿಮೆ ಬಗ್ಗೆ ಹಾಗೂ ಉಳಿತಾಯದ ಖಾತೆಯ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ರು. ವರದಿ ಕುಮಾರಸ್ವಾಮಿ ಆ Hiremath, news twenty six Kannada, Guledagudda.
Clear ಮಾತಾಡ್ರಿ.
ಕುಂದ್ರಿ ಬ್ರದರ್, ಕುಂದ್ರ ಬರ್ರಿ.
ಬರ್ರಿ ಅಧ್ಯಕ್ಷ.
ಏ ಸಂಗಪ್ಪನ್ ಬರ್ಲೇ ಇಲ್ಲ.
ಬರ್ರಿ.
ಇಟತನ ಕುಂತಿದ್ರೆ ಮತ್ತೆ ಈಗ
ಈಗ ಡೆಂಗು ಚಿಕನ್ ಗುನ್ಯದ ಬಗ್ಗೆ ನಾವು ಜಾಸ್ತಿ ಮಾತಾಡೋದಂತೆ, ಯಾಕಂದ್ರೆ ಆಲ್ರೆಡಿ ಇಲ್ಲೇ ನಮ್ಮಲ್ಲಿ ಇದು ಹೌಸ್ ಒಳಗೆ ಎರಡು ಸಸ್ಪೆಕ್ಟೆಡ್ ಕೇಸ್ ಬಂದವು. ಈಗ ಎರಡು ಸಸ್ಪೆಕ್ಟೆಡ್ ಕೇಸ್ ಬಂದ್ರೆ ನಾವು ಪ್ರತಿಯೊಂದು ಮನೆ ಮನೆಗೆ ಹೋಗಿ ನಾವು ಲಾರ್ವಾ ಸರ್ವೆ ಅಂತ ಮಾಡ್ತೀವಿ. ಅದನ್ನು ಮಾಡೋದ್ರಿಂದ ಏನಪ್ಪ ಅಂತಂದ್ರೆ ಮನೆ ಒಳಗೆ ಸ್ವಚ್ಛ ನೀರು ತುಂಬಿಟ್ಟಿರ್ತಾರೆ, ಬ್ಯಾರಲ್ಲು, ಹೌದು, ಆಮೇಲಿಂದ ಸಿಮೆಂಟ್ ಟ್ಯಾಂಕು ಅವನ್ನೆಲ್ಲ ಓಪನ್ ಆಗಿತ್ತಪ್ಪ ಅಂತಂದ್ರೆ ಹೊರಗಿನ ಸೊಳ್ಳೆ ಬಂದು ಅದ್ರೊಳಗೆ ತತ್ತಿ ಆಗ್ತದೆ. ಒಂದು ಸೊಳ್ಳೆ ಒಂದು ಸಲಕ್ಕೆ ತತ್ತಿ ಆಗ್ತಪ್ಪ ಅಂತಂದ್ರೆ ಎರಡುನೂರು ತತ್ತಿ ಆಗ್ತೈತಿ, ಎರಡುನೂರಿಂದ ಎರಡುನೂರ ಐವತ್ತು ತತ್ತಿ ಆಗ್ತೈತಿ. ಅದು ಏನಪ್ಪ ಅಂತಂದ್ರೆ ಎರಡು ದಿವ್ಸಕ್ಕೆ ಆ ತತ್ತಿ ಒಡೆದು ಲಾರ್ವಾ ಅಂತ ಆಗ್ತೈತಿ, ಹುಳ ಆಗ್ತೈತಿ ರೀ. ಆಮೇಲಿಂದ ಅದು ಮತ್ತೆ ಎರಡು ದಿವ್ಸಕ್ಕೆ ತಲೆ ದಪ್ಪ ಆಗೋದು, ಪಾಲು ಸಣ್ಣ ಆಗೋದು, ಆ ಅದಕ್ಕೆ ಪ್ಯೂಪ ಅಂತ ಹೇಳ್ತೀವಿ ನಾವು. ಅದರ ನಂತರ ಮತ್ತೆ ಒಂದು ನಾಲ್ಕು ದಿವ್ಸಕ್ಕೆ ಆ ಸೊಳ್ಳೆಗೆ ರೆಕ್ಕೆ ಬಂದು ಹಾರಿ ಹೋಗ್ತದೆ. ಅದರಿಂದ ನಮ್ಗೆ ಏನಾಗ್ತೈತಿ, ಇಡೀ ಊರು ತುಂಬ ಸೊಳ್ಳೆ ಜಾಸ್ತಿ ಆಗ್ತದೆ.
ಈಗ ರೀ ಬಾಲ್ಯ ವಿವಾಹ ಎಲ್ಲಾರು ನಾವ್ ಏನ್ ಮಾಡ್ತೀವ್ರಿ, ಹದಿನೆಂಟು ವರ್ಷದೊಳಗನ ಮದ್ವಿ ಮಾಡಕ್ ಹತ್ಬಿಟ್ರ. ಭಾಳ ಜನ ಹಳ್ಳಿ ಒಳಗ ಭಾಳ ಇದು. ಹಳ್ಳಿ ಒಳಗ ಎಲ್ಲಾ ಕಡೆ ನೋಡ್ ನೋಡ್ ಏನ್ ಮಾಡತ್ತಾರಿ, ಇದ ಮೊನ್ನೆ ನಮ್ಮ ಸಿ ಅವ್ರ ಮೀಟಿಂಗ್ ತಗೊಂಡಿದ್ರು. ತಗೊಂಡಾಕರ ಏನ್ ಹೇಳಿದ್ರು, ಎಲ್ಲಾ ಕಡೆ ಗ್ರಾಮ ಸ ಗ್ರಾಮದೊಳಗ ನಾನು ಭೇಟಿ ಕೊಟ್ರಂದ್ರ ಹದಿನೆಂಟು ವರ್ಷದೊಳಗನ ಮದ್ವಿ ಮಾಡಾಕತ್ತಾರ. ಅದನ್ನ ನೀವೆಲ್ಲ ನೀವ್ ಏನ್ ಮಾಡ್ತೀರಿ, ಅದಕ್ಕೆ ಅದನ್ನ ಮದ್ವೆಯನ್ನ ನೀವು ಮುಂದೂಡಾಕ ಪ್ರಯತ್ನ ಮಾಡ್ರಿ. ಯಾರ ಇತ್ತಂದ್ರ ಅದನ್ನ ತಿಳುವಳಿಕೆ ಹೇಳಿ ಹದಿನೆಂಟು ವರ್ಷ ನಂತರ ಮದ್ವಿ ಮಾಡಾಕ್ ಹೇಳ್ರಿ ಅಂತ ಹೇಳ್ತಾರ. ಅದಕ್ಕೆ ನಾವು ಹದಿನೆಂಟು ವರ್ಷ ಮದ್ವಿ ಮಾಡಿದಂದ್ರ ಆಕಿ ಅವಾಗ ಗರ್ಭಕೋಶ ಬೆಳೆದಿರ್ತೈತಿ, ಆಕಿ ಒಂದ್ ಮಗುವನ್ನ ಹೆರಾಕ ಒಂದ್ ಆಹಾರ ಹೆಣ್ಮಗಳಾಗಿರ್ತಾಳ. ಅದಕ್ಕೆ ನಾ ಮದ್ವೆಯನ್ನ ಡೇಟ ಮುಂದಕ್ಕೆ ಹಾಕ್ರಿ ಅಂತ ಹೇಳ್ತಾರೆ. ತಾಯಿ ತಾಯಿ ಮರಣ ಆಗ್ಬಾರ್ದು, ಶಿಶು ಮರಣ ಆಗ್ಬಾರ್ದು ಅಂತ ಹೇಳಿ ಮದ್ವೆ ವಯಸ್ಸು ಹದಿನೆಂಟು ವರ್ಷ ನಂತರ ಮದ್ವೆ ಮಾಡ್ರಿ, ಗಂಡ್ ಮಕ್ಳಿಗೆ ಇಪ್ಪತ್ತೊಂದು ವರ್ಷ ನಂತರ ಮದ್ವೆ ಮಾಡ್ರಿ.
ನಮ್ಮ ಶ್ರೀ ಬಡಿಗೇರ್ ಸರ್ ಅವರಿಗೂ ಮತ್ತು ನಮ್ಮ ವ್ಯಾಪಾರ ಮೇಡಮ್ ಅವ್ರಿಗೂ ಮತ್ತು ಎಲ್ಲ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರು ಸ್ವಲ್ಪ ಹೇಳಿ ಈ ಕಾರ್ಯಕ್ರಮ ಒಂದನ್ನು ಹೇಳಿ ಈ ಕಾರ್ಯಕ್ರಮ ಇಲ್ಲಿ ನಾವು ಮುಗಿಸ್ತಾ ಇದ್ದೀವಿ.
ಒಂದ್ ಗ್ರೂಪ್ ಫೋಟೋ ತೆಗಿಕಂತ ಹೇಳ್ರಿ.
ತೆಗೆದನ್ರಿ ಮೇಡಮ್.
ಒಂದು ಐದು ನಿಮಿಷ ಸರ್ ಬರ್ಬೋದ್ರಿ?
ಬರ್ರಿ ಬರ್ರಿ.
ನಾವು ಬ್ಯಾಂಕ್ನವರು.
ಹಾಂ, ಬರ್ರಿ ಬರ್ರಿ
ಒಂದು ಐದು ನಿಮಿಷ ಮಾಹಿತಿ ಹೇಳ್ತೀವಿ.
ಬರ್ರಿ ಬರ್ರಿ.
ಹಾಂ, ಜೀರೋ ಅಕೌಂಟ ಓಪನ್ ಐತ್ರಿ ಸುಮಾರು. ಯಾಕಂದ್ರೆ ಜೀರೋ ಅಕೌಂಟ್ ಯಾರಿಗೋಸ್ಕರ ಮಾಡಿದ್ರು ಅಂದ್ರೆ ಗ್ರಾಮೀಣ ಪ್ರದೇಶದಾಗ ವಾಸಿಸುವಂಥ ಜನರ ಉದ್ದೇಶ ಇಟ್ಕೊಂಡು ಜೀರೋ ಅಕೌಂಟ್ ಕೊಟ್ಟರು. ಒಂದು ಕುಟುಂಬಕ್ಕೆ ಎರಡು ಅಕೌಂಟ್ ಅಂತೇಳಿ ಕೊಟ್ಟು ಮತ್ತು ಅದಕ್ಕೆ ಎರಡು ಲಕ್ಷ ಅಪಘಾತ ವಿಮೆ, ಮೂವತ್ತು ಸಾವಿರ ಲೈಫ್ ಇನ್ಶೂರೆನ್ಸ್ ಕೊಟ್ಟರು. ಕೊಟ್ಟು ಒಂದು ರೂಪೇ ಡೆಬಿಟ್ ಕಾರ್ಡ್ ಕೊಟ್ಟರು. ಎ ಟಿ ಎಮ್ ಕಾರ್ಡ್ ಕೊಟ್ಟರು, ಎ ಟಿ ಎಮ್ ಕಾರ್ಡ ಕೊಟ್ಟರು. ಆ ಕಾರ್ಡ್ನ ಒಂದು ತೊಂಬತ್ತು ದಿವ್ಸಕ್ಕೊಮ್ಮೆ ಆಪ್ರೇಟ್ ಮಾಡಬೇಕು. ಆ ಒಂದು ಅಡಿ ಒಳಗೆ ಆಪ್ರೇಟ್ ಮಾಡಬೇಕು ಅಂದ್ರೆ ದುಡ್ಡು ಬ್ಯಾಲೆನ್ಸ್ ಚೆಕ್ ಮಾಡಬೇಕು, ದುಡ್ಡು ಚೆಕ್ ಮಾಡಬೇಕು, ಆಪ್ರೇಟ್ ಮಾಡಬೇಕು. ಬಟ್ ಏನಾಗಿದೆ, ಸುಮಾರು ಅಕೌಂಟ್ ಅದು ಆದಷ್ಟು ಅದು ಅಕೌಂಟ್ಗಳು ಬಂದವು. ಒಂದು ಐವತ್ತು ಅಕೌಂಟ್ ತೆಗೆದಾರ ಅಂತ ತಿಳ್ಕೊಳ್ರಿ, ಮೂವತ್ತು ಬಂದವು, ಇಪ್ಪತ್ತು ಅಕೌಂಟ್ ಅಷ್ಟೇ ಚಾಲು. ಯಾಕಂದ್ರೆ ಆಪ್ರೇಟ್ ಮಾಡ್ಲಾರ್ದಕ್ಕೆ ಒಟ್ಟ ಬಂದವು. ಕೊಟ್ಟಿದ್ದ ಉದ್ದೇಶ ಏನೋ, ಇವತ್ತೇನೋ ಕೂಲಿ ಮಾಡ್ತಾರ, ದುಡಿತಾರ, ಏನೋ ದುಡ್ಡು ಬರ್ತಿರ್ತದ, ಅದನ್ನು ಮನ್ಯಾಗಿರ್ಲಾರ್ದ ಸೇಫಾಗ ಅಕೌಂಟ್ದಾಗ ಇಡ್ಬೇಕಂತೇಳಿ ಅದನ್ನು ಜೀರೋ ಅಕೌಂಟ್ ಕೊಟ್ಟರು. ಯಾವಾಗ ಚಾಲೂ ಅದ ರೀ? ಗೃಹಲಕ್ಷ್ಮಿದು ಎರಡು ಸಾವಿರ ರೂಪಾಯಿ ಅನೌನ್ಸ್ ಮಾಡಿದ್ರಲ್ರಿ, ಯಾವಾಗ ಅಕೌಂಟ್ಗಳು ನಮಗೆ ಬಂದು ಅಂತ ಬ್ಯಾಂಕಿಗೆ ಹೊಂಟು, ಸರ್ ನಮ್ಗೆ ಬಂದದ ಚಾಲೂ ಮಾಡಿರಿ ಚಾಲೂ ಮಾಡಿರಿ. ಮೊದಲ ನೂರು ರೂಪಾಯಿ ತುಕ್ಕೊಳ್ಳೋದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.